ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ. ನಿಮ್ಗೆಲ್ಲರಿಗೂ ಒಂದು ಒಳ್ಳೆ ರಂಗೋಲಿ ತೋರ್ಸೋಣ ಅಂತ. ಒಬ್ರು ಕೃಷ್ಣನ ಭಕ್ತರು ತುಂಬಾ ಚೆನ್ನಾಗಿ ಜೇಡರ ಬಲೆ ಹಾಕೋದನ್ನ ಹೇಳ್ಕೊಟ್ಟಿದ್ದಾರೆ. ಮತ್ತೆ ಆ ರಂಗೋಲಿ ನೋಡಿ ಪುಟ್ಟ ಮಕ್ಕಳು ಅವರು ತೀರ್ಥಕ್ಷೇತ್ರಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಜರ್ನಿಲೂ ಕೂಡ ದೇವ್ರ ಸ್ಮರಣೆ ಮಾಡಬೇಕು ಅನ್ನೋದನ್ನ ಆ ಪುಟ್ಟ ಮಕ್ಕಳು ಹೇಳ್ಕೊಟ್ಟಿದ್ದಾರೆ. ಅದನ್ನು ನೋಡಿ ಆ ಮಕ್ಕಳಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ.
ರಂಗೋಲಿ ಅಂತ ಹೇಳಿ ಇದು ಜೇಡರ್ ಬಲೆ ರಂಗೋಲಿ ಅಂತ ಅಂದ್ರೆ ಏನು, ಜೇಡರ್ ಹುಳ ಏನಾಗ್ತದೆ, ತನ್ನ ಬಲೆ ತಾನು ಹೆಣ್ಕೊಂಡು ಅದ್ರೊಳಗೆ ನಡು ಸಿಗಿ ಬಿದ್ದು ಬಿಡ್ತದೆ, ಅದ್ರೊಳಗೆ ಸಿಗಿ ಬಿದ್ದು ಸತ್ತು ಹೋಗ್ಬಿಡ್ತದೆ. ಹಂಗೆ ಈ ಸಂಸಾರ ಎಂಬುದು ಒಂದು ಬಲಿನೇ. ಈ ಬಲಿಯೊಳಗೆ ನಾವು ಸಿಗಿ ಬಿದ್ದು ಬಿಟ್ಟಿರ್ತೇವಿ. ಇದನ್ನು ಪಾರು ಮಾಡಲಿಕ್ಕೆ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ನಾವೇನು ಮಾಡಿದ್ರು ಎಲ್ಲ ಭಗವಂತನ ಕಾರ್ಯನ, ಭಗವಂತನ ಕೆಲಸ ಅಂತ ತಿಳ್ಕೊಂಡು ಮಾಡೋದು. ಇದು ಭಗವಂತ ಪ್ರೀತಿ ಆಗಲ್ಲ ಅಂತ ತಿಳ್ಕೊಂಡು ಈ ಜೇಡರ ರಂಗೋಲಿ ಹಾಕ್ತೇವೆ. ಅಂದ್ರೆ ಈ ಭವದಿಂದ ಪಾರು ಮಾಡೋ ಎಂಬುದಕ್ಕೆ ಒಂದು ಇದು ತಿಳುವಳಿಕೆ, ರಂಗೋಲಿ ಅಷ್ಟೇ, ಬೇರೆ ಇದೇನಿಲ್ಲ. ಯಾಕೋ ಈ ಭವಭಂಗ ಸಾಕೋ ಈ ಮಾನಭಂಗ, ಸಾಕಬೇಕೆಲವೋ ರಂಗ. ಯಾಕೋ ಈ ಭವಭಂಗ ಸಾಕೋ ಈ ಮಾನಭಂಗ, ಸಾಕಬೇಕೆಲವೋ ರಂಗ. ಸಾಕಲಾರದೆಯನ್ನ ಯಾಕಿಲ್ಲಿ ಕರೆ ತಂದೆ, ಸಾಕಲಾರದೆಯನ್ನ ಯಾಕಿಲ್ಲಿ ಕರೆ ತಂದೆ, ವ್ಯಾಕುಲದೊಳು ನೊಂದೆ ದಿಕ್ಕು ತೋಚದು ಮುಂದೆ. ಯಾಕೋ ಈ ಭವಭಂಗ ಸಾಕೋ ಈ ಮಾನಭಂಗ, ಸಾಕಬೇಕೆಲವೋ ರಂಗ. ಹಲವು ಜನ್ಮಗಳಲ್ಲಿ ತೊಳಲಿ ತೊಳಲಿ, ಹಲವು ಜನ್ಮಗಳಲ್ಲಿ ತೊಳಲಿ ತೊಳಲಿ, ಬಳಲಿ ಪುಟ್ಟಿದೆ ಈಗ ನರಜನ್ಮದಲ್ಲಿ. ಹಲವು ಜನುಮಗಳಲ್ಲಿ ತೊಳಲಿ ತೊಳಲಿ, ಬಳಲಿ ಪುಟ್ಟಿದೆ ಈಗ ನರಜನ್ಮದಲ್ಲಿ. ಎಲ್ಲಿಗೋದರೂ ಸುಖವಿಲ್ಲ ಲೋಕದಲ್ಲಿ, ಎಲ್ಲಿಗೋದರೂ ಅಲ್ಲಿ ಸುಖವಿಲ್ಲ ಲೋಕದಲ್ಲಿ. ಕಾಲವ ಕಳೆಯುವೆ ಇರುವೇನೋ ಪೃಥ್ವಿಯಲ್ಲಿ, ಕಾಲವ ಕಳೆಯೂತ ಇರುವೇನೋ ಪೃಥ್ವಿಯಲ್ಲಿ, ಯಾಕೋ ಈ ಭವಭಂಗ ಸಾಕೋ ಈ ಮನ.
ಅಂತ್ಯಾಕ್ಷರಿ ಆಡೋಣ.
ಹ್ಞೂ, ಆಡೋಣ. ಅಂತ್ಯಾಕ್ಷರಿ ಆಡೋಣ ಬನ್ನೀರೆ ಮಕ್ಕಳೇ, ಸರಿಗಮ ಪದ ನಿಸ. ಸುಂದರಿ ರಂಗಾನ ತಂದು ತೋರ ಒಂದಾರ ಗಳಿಗ್ಯಾಗ, ಸುಂದರಿ ರಂಗಾನ ತಂದು ತೋರ. ರ.
ರಾಮನಾಮವೆಂಬು ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ.
ಕಾಗದ ಬಂದಿದೆ ನಮ್ಮ ಕಮಲನ ಬನದು, ಕಾಗದ ಬಂದಿದೆ ನಮ್ಮ ಕಮಲನ ಬನದು. ದು the.
ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ, ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ. ಯ.
ಯಮನಲ್ಲಿ ಕಾಣನೆಂದು ಹೇಳಬೇಡ, ಯಮನೇ ಶ್ರೀರಾಮನು ಸಂದೇಹ ಬೇಡ. ಡ.
ಡಿಡಿ ಆರ್ಯಾನೇ ರಂಗ ಡಿಡಿ ಆರ್ಯಾನೆ ನಮ್ಮ ರಂಗ ಡಿಡಿ ಆರ್ಯಾನೇ ರಂಗ ಡಿಡಿ ಆರ್ಯಾನೆ.
ನ. ನಲಿದಾಡೆ ಎನ್ನ ನಾಲಿಗೆ ಮ್ಯಾಲೆ, ಶಾರದಾ ದೇವಿ ಕುಣಿದಾಡೆ ಎನ್ನ ನಾಲಿಗೆ ಮ್ಯಾಲೆ, ನಾಲಿಗೆ ಮ್ಯಾಲೆ. ಲ.
ಲ. ಲಾಲಿ ಗೋವಿಂದ ಲಾಲಿ ಕೌಸಲ್ಯ ಬಾಲ ಶ್ರೀರಾಮ ಲಾಲಿ, ಲಾಲಿ ಮುನಿ ವಂದ್ಯ ಲಾಲಿ ಜಾನಕಿ ರಮಣ ಲೀ, ಲಾಲಿ ಗೋವಿಂದ ಲಾಲಿ ಕೌಸಲ್ಯ ಬಾಲ ಶ್ರೀ ರಾಮ ಲಾಲಿ, ಲಾಲಿ ಮುನಿ ವಂದ್ಯ ಲಾಲಿ ಜಾನಕಿ ರಮಣ ಶ್ರೀರಾಮ ಲಾಲಿ. ಲಾ.
ಲಂಬೋದರ ಲಕುಮಿಕರ ಅಂಬಾಸುತ ಅಮರ ವಿನೂತ, ಲಂಬೋದರ ಲಕುಮಿಕರ.
ರಾಮನಾಮವ ನುಡಿ ನುಡಿ, ಕಾಮ ಕ್ರೋಧಗಳ ಬಿಡಿ ಬಿಡಿ. ಶ್ರೀರಾಮನಾಮವ ನುಡಿ ನುಡಿ, ಕಾಮ ಕ್ರೋಧಗಳ ಬಿಡಿ ಬಿಡಿ. ಶ್ರೀರಾಮನಾಮವ ನುಡಿ ನುಡಿ.
ಡಂಗೂರವ ಸಾರಿರಯ್ಯ ಡಿಂಗರಿಯರೆಲ್ಲರೂ, ಡಂಗೂರವ ಸಾರಿ
ಡಿಂಗರಿಯ ಎಲ್ಲರೂ ಡಂಗುರವ
ಮಂಡಲಕ್ಕೆ ಪಾಂಡುರಂಗ ವಿಠಲ ಪರದೈವವೆಂದು ಡಂಗುರವ
ಸಾರಿರಯ್ಯ ಡಿಂಗರಿಯರೆಲ್ಲರೂ.
ಡಿಂಗರಿಯ ಎಲ್ಲರೂ.
ಲ ಲ
ಲ
ರಾ.
ಲ ರ.
ರಾ ರಾ.
ರಾಜಬೀದಿ.
ರಾಜಬೀದಿಯೊಳಗಿಂದ ಕಸ್ತೂರಿ ರಂಗ ತೇಜ ಬೆರಿಯೊಳ ಬಂದ.
ಬಂದ.
ದ.
ದ
ರಾಜಬೀದಿಯೊಳಗಿಂದ ಕಸ್ತೂರಿ ರಂಗ ತೇಜನೇರಿ ಮೆರೆದು ಬಂದ.
ಕಸ್ತೂರಿ ರಂಗ ತೇಜ ಮೇರೆದು ಬಂದ. ಡ ಡ.
ದಯದಿ ಸಲಹೋ ಜಯರಾಯ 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 ಜಯರಾಯ. ದಯದಿ ಸಲಹೋ ಜಯರಾಯ. ಯ.
ಯ. ಯಾರೇ ಕೃಷ್ಣನ, ಯಾರೇ ರಂಗನ
ವಂದನ ಕರೆಯ ಬಂದವರು.
ಬಂದವರು ಯಾರೇ ರಂಗನ, ಯಾರೇ ಕೃಷ್ಣನ.
ಬಂದವರು ಯಾರೇ ರಂಗನ, ಯಾರೇ ಕೃಷ್ಣನ,
ನ.
ನ ನ.
ಯಾರೇ.
ನೋಡಿದ್ಯಾ?
ನೋಡಿದ್ಯಾ ಸೀತಮ್ಮ ನೀ, ನೋಡಿದ್ಯಾ ಸೀತಮ್ಮ ನೀ, ನೋಡಿದ್ಯಾ.
ನೋಡಿದ್ಯಾ ಹನುಮನರ್ಭಟವ.